ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕನ್ನಡ ಭವನದಲ್ಲಿ ಕನಕದಾಸರ 537ನೇ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕನಕದಾಸರ ವಿಚಾರಗಳು, ಕೀರ್ತನೆಗಳು ಅವರೆಲ್ಲರೂ ಮೈಗೂಡಿಸಿಕೊಳ್ಳಬೇಕು. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಮುಂದುವರಿಯಬೇಕು. ಒಂದು ಸಮುದಾಯವಲ್ಲದೆ ಎಲ್ಲ ಸಮುದಾಯ ವರ್ಗದವರಿಗೆ ಮಾರ್ಗದರ್ಶನ ಬೇಕಾಗಿದೆ ಎಂದು ನಿವೃತ್ತ ಉಪನ್ಯಾಸಕ ಮಂಚಯ್ಯರವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿರುವ ಸಾಹಳ್ಳಿ ಶಿಶುರಾಜ್, ವಕೀಲ ರಮೇಶ್, ಯುವಕವಿ ಹನುಮಂತಪ್ಪರವರನ್ನ ಸನ್ಮಾನಿಸಲಾಯಿತು. ಸನ್ಮಾನಿತರಾದ ಶಶಿರಾಜ್ ಮಾತನಾಡಿ, ಕನಕದಾಸರು 16ನೇ ಶತಮಾನಗಳಲ್ಲಿ ಅವರ ಬರವಣಿಗೆಗಳು ರೂಪದಲ್ಲಿದ್ದು ಅವರ ಆದರ್ಶಗಳನ್ನು ನಾವೆಲ್ಲರೂ ಕೂಡ ಮೈಗೂಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಚೇತನ್ ಕುಮಾರ್, ಪುಟ್ಟಸ್ವಾಮಿ ಮಹಾಲಿಂಗಯ್ಯ, ಚುಂಚಣ್ಣ, ಸುರೇಶ್, ಉಮೇಶ್, ಮಾದೇಗೌಡ, ಟಿಎಂ ಪ್ರಕಾಶ್, ಜಯರಾಮ್, ಆಡ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಲುವರಾಜ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಒಂದು ನೆಲ್ಸನ್ ಮಂಡೇಲ ಅವರ ಮೆಸೇಜನ್ನು ನೋಡಿದೆ. ಏನಪ್ಪಾ ಅಂತಂದ್ರೆ, ಶಿಕ್ಷಣ ಅಂತಕ್ಕಂಥದ್ದು ಜ್ಞಾನವನ್ನು ಹೆಚ್ಚಿಸಿ ದೇಶದ ಅಥವಾ ಪ್ರಪಂಚದ ಅಭಿವೃದ್ಧಿಯನ್ನ ಮಾಡುವಂಥ ಜ್ಞಾನವನ್ನು ಹೆಚ್ಚಿಸುತ್ತೆ. ಆದರೆ ಧರ್ಮ ಅನ್ನೋದು ನಮ್ಮನ್ನು ದಾಸ್ಯಕ್ಕೆ ತಳ್ಳುತ್ತೆ ಅನ್ನುವಂಥ ಒಂದು ಸತ್ವವನ್ನು ಹೇಳಿದ್ದಾರೆ. ಅದರ ಅರ್ಥ ಏನಪ್ಪಾ ಅಂತಂದ್ರೆ, ನಾವು ಅದರಲ್ಲೂ ಭಾರತದಲ್ಲಿ ಏನಪ್ಪಾ ಅಂತಂದ್ರೆ, ಭಗವಾನ್ ಬುದ್ಧರು ಹೇಳ್ತಾರೆ, ದೇಹ ಉಂಟು, ಮನಸ್ಸಿದೆ, ಆದರೆ ಆತ್ಮ ಇಲ್ಲ, ಆತ್ಮ ಸುಳ್ಳು. ನಾವು ಯಾವಾಗ ಆತ್ಮವನ್ನು ಒಪ್ಕೋತೀವಿ ಆಗ ಪರಮಾತ್ಮ, ದೇವರು ಹಾಗೆ ಹೀಗೆ ಅಂತ ಎಲ್ಲ ಶುರುವಾಗ್ಬಿಡ್ತವೆ. ಆಮೇಲೆ 330 ಕೋಟಿ ಜೊತೆಗೆ ಆ 3 ಕೋಟಿಲಿ ಕ್ಲಾಸ್ 1 ದೇವರುಗಳಿಂದ ಹಿಡಿದು ಕ್ಲಾಸ್ 2, ಕ್ಲಾಸ್ 3, ಕ್ಲಾಸ್ 4 B group ದೇವ್ರ ಗಂಟಲುವೆ ಇಂಡಿಯಾ ದೇಶದಲ್ಲಿ ಅವೆ.
ನಮ್ಮ ತಾಲೂಕಿನಲ್ಲಿ ವಕೀಲ ಸೇವೆಯನ್ನು ಉತ್ತಮವಾಗಿ ನಿರ್ವಹಿಸಿರ್ತಕ್ಕಂಥ ಹಿರಿಯ ವಕೀಲರಾದಂಥ ರಮೇಶ್ HK ರವರಿಗೆ ಅನ್ನ ಗುರುತಿಸಿ ನಾವು ಕನಕದಾಸ ಜಯಂತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕನಕಶ್ರೀ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ಮತ್ತೆ ಶಶಿರಾಜ್ರವರು ಸಮಾಜ ಸೇವೆ ಮಾಡೋದ್ರ ಮೂಲಕ ಅವರನ್ನು ಈ ಸಮಾಜಕ್ಕೆ ತಮ್ಮದೇ ಆದಂಥ ಕೊಡುಗೆ ನೀಡಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅವರನ್ನು ಸಹ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಗುರುತಿಸಿ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ನಾವು ಅವ್ರನ್ನ ಸ್ವಾಗತಿಸ್ತಾ ಇದ್ದೀವಿ. ಮತ್ತು ಹನುಮಂತಪ್ಪ ಯುವ ಕವಿಗಳು ತಮ್ಮದೇ ಆದಂಥ ಕವನಗಳನ್ನು ಬರೆಯೋದ್ರ ಮೂಲಕ ಸಮಾಜಕ್ಕೆ ತಮ್ಮದೇ ಆದಂಥ ಕೊಡುಗೆಗಳನ್ನು ನೀಡ್ತಾ ಇದ್ದಾರೆ ಮತ್ತು ಸಮಾಜದ ಅಂಕು ಡೊಂಕನ್ನು ತಿದ್ದುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಕವಿಗಳಾಗಿದ್ದಾರೆ. ಅವ್ರನ್ನೂ ಸಹ ನಮ್ಮ ಮಳವಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿಂದ ಅವರಿಗೆ ನಾವು ತುಂಬ ಹೃದಯದ ಸ್ವಾಗತವನ್ನು ಕೊಟ್ಟು ಈ ಮೂರು ಜನವನ್ನು ಸಹ ನಮ್ಮ ಏನು ಕನಕದಾಸರ ಜಯಂತಿ ಅಂಗವಾಗಿ ನಾವು ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಇಲ್ಲಿ ಬಂದಿರತಕ್ಕಂಥದ್ದು ನಿಜವಲ್ಲವೇ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋಕ್ಕೆ ಕನಕದಾಸರ ಶ್ರೇಷ್ಠ ಸಮಾಜಕ್ಕೆ ಕೊಟ್ಟಂಥ ಗುರುತೇ ಸಾಕ್ಷಿ ಅನ್ನೋದಕ್ಕೆ ಇಡೀ ನನ್ನ ಮಳವಳ್ಳಿ ತಾಲೂಕಿನ ಎಲ್ಲ ಬಂಧುಗಳು ಬಂದಿರೋದಕ್ಕೆ ತಮ್ಮೆಲ್ಲರಿಗೂ ಸಹ ಸ್ವಾಗತಿಸಿ ನಮ್ಮ ಕುರಿತು ಕನಕದಾಸರ ಬಗ್ಗೆ ಒಂದೆರಡು ಮಾತಾಡಬೇಕು.
ಅವರದೇ ಆದಂಥ ಹಾದಿಲಿ ಹೋರಾಟ ಮಾಡಿದಂಥವ್ರು, ಶೋಷಣೆಯ ವಿರುದ್ಧ ಹೋರಾಟ ಮಾಡಿದವರು ಅಂಥ ದಾಸ ಶ್ರೇಷ್ಠರು ಒಬ್ಬ ಹರಿದಾಸರಾಗಿ ತನ್ನ ಬರವಣಿಗೆ ಮೂಲಕ ಸಮಾಜದ ಆಗುಹೋಗುಗಳನ್ನು ತಿದ್ದ ಮುಖಾಂತರ ಶೋಷಣೆ ವಿರುದ್ಧ ಹೋರಾಟವನ್ನು ಅವತ್ತೇ 16ನೇ ಶತಮಾನದಲ್ಲೇ ಮಾಡಿರುವಂಥವ್ರು. ಅಂಥ ಮಹಾನ್ ದಾಸರು ಇವತ್ತು 250ಕ್ಕೂ ಹೆಚ್ಚು ದಾಸ ಶ್ರೇಷ್ಠರಲ್ಲಿ ಮೊದಲಿಗರ ಯಾರು ಒಬ್ಬ ಶೂದ್ರ ದಾಸ ಯಾರು ಇದ್ರೆ ಅದು ಕನಕದಾಸರು ಮಾತ್ರ. ಅಂಥ ದಾಸರು ಈ ನಾಡಲ್ಲಿ ಹುಟ್ಟಿರುವಂಥದ್ದು ನಮಗೆ ಒಂದು ಹೆಮ್ಮೆ. ಸೊ ಅವರ ಚಿಂತನೆಗಳ ಅವರ ಹಾದಿಯಲ್ಲಿ ನಾವೆಲ್ಲ ಸಾಕ್ತಾ ಒಂದು ಸಮಾಜವನ್ನು ನಿರ್ಮಾಣ ಮಾಡ್ತಾ ಅವ್ರು ಹಾಕೊಟ್ಟಂಥ ದಾರಿಯಲ್ಲಿ ನಾವು ಮುನ್ನಡೆಯೋಣ ಅಂತ ಹೇಳ್ತಾ, ಹಾಗೆ ನನ್ನ ಕರೆದು ಸನ್ಮಾನ ಮಾಡಿದಂಥ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.